ಬಿಗ್ ಬಾಸ್ ನಲ್ಲಿ ಖ್ಯಾತಿ ಪಡೆದಂತಹ ಸಿರಿ ಅವರು ಈಗ ದಿಢೀರಂತ ಮದುವೆ ಆಗಿದ್ದಾರೆ ಅನ್ನುವಂಥ ವಿಚಾರ ವೈರಲ್ ಆಗ್ತಾ ಇದೆ. ಹಾಗಾದ್ರೆ ಮದುವೆ ಆಗಿರುವಂತಹ ಹುಡುಗ ಯಾರು, ಎಲ್ಲಿ ಅವರು, ಯಾಕೆ ಸದ್ದಿಲ್ಲದೆ ಇವರು ಮದುವೆ ಆದ್ರು, ಕಾರಣ ಏನು, ಇದೆಲ್ಲದರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಾವು ನಿಮ್ಗೆ ಕೊಡ್ತೀವಿ. ಆದ್ರೆ ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇತ್ತೀಚಿನ ದಿನಗಳಲ್ಲಿ ಮದುವೆಯ ನಂತರ ಸಾಕಷ್ಟು ವಿಚಾರಗಳು ಚರ್ಚೆಗೆ ಗ್ರಾಸವಾಗಿರುವಂತಹ ವಿಚಾರ. ಒಂದಷ್ಟು ಜನ ಡೈವರ್ಸ್ ತಗೊಂಡ್ರೆ ಇನ್ನೊಂದಷ್ಟು ಜನ ಸದ್ದಿಲ್ಲದೆ ಮದುವೆ ಆಗ್ತಾ ಇದ್ದಾರೆ, ಇನ್ನೊಂದಷ್ಟು ಜನ ಮದುವೆನೇ ಬೇಡ ಅನ್ನುವಂತಹ ಮಟ್ಟಕ್ಕೆ ಹೋಗಿರ್ತಾರೆ. ಸುಮಾರು ಜನರಲ್ಲಿ ಮದುವೆ ವಿಚಾರ ಆಸಕ್ತಿಯಿಂದ ದೂರವಾದಂತ ವಿಚಾರ ಅಂತಾನೆ ಹೇಳ್ಬೋದು. ಸಾಕಷ್ಟು ಜನಗಳು ಅಂದ್ರೆ ಸಾರ್ವಜನಿಕರಲ್ಲೂ ಕೂಡ ಮದುವೆ ಆಗೋದಕ್ಕೆ ತೊಂಬತ್ತು ಪರ್ಸೆಂಟ್ ಮಂದಿ ನಿರಾಸಕ್ತಿ ತೋರಿಸಿದಂತಹ ಉದಾಹರಣೆಗಳು ಕೂಡ ಇದೆ. ಅದರಲ್ಲೂ ಕೂಡ ಸಿರಿ ಅವರು ಕೂಡ ಅದರಲ್ಲಿ ಒಬ್ರು. ಆದ್ರೆ ಸಿರಿ ಅವರು ಮದುವೆಯಾದ್ರು ಅಂತ ಸಾಕಷ್ಟು ಜನ ಅಂದ್ಕೊಂಡಿದ್ರು. ಆದ್ರೆ ಬಿಗ್ ಬಾಸ್ಗೆ ಬಂದಂತಹ ಸಂದರ್ಭದಲ್ಲಿ ಗೊತ್ತಾಯ್ತು ಆಕೆಗೆ ಇನ್ನೂ ಮದುವೆ ಆಗಿಲ್ಲ ಅಂತ. ಯಾಕೆ ಮದುವೆ ಆಗಿಲ್ಲ ಅಂದಾಗ್ಲೂ ಕೂಡ ಆಕೆ ಸಾಕಷ್ಟು ವಿಚಾರಗಳನ್ನ ತನ್ನ ಜೀವನದಲ್ಲಿ ಏನ್ ನಡೀತು ಅನ್ನೋದನ್ನ ಹೇಳ್ಕೊಂಡಿದ್ದಾರೆ. ಬಿಗ್ ಬಾಸ್ ನಿಂದ ಆಚೆ ಬಂದಾಗ ಯಾವಾಗ ನಿಮ್ಮ ಮದುವೆ ಅಂತ ವೀಕ್ಷಕರು, ಅಭಿಮಾನಿಗಳು ಎಲ್ಲರೂ ಕೂಡ ಕಾತುರದಿಂದ ಕಾಯ್ತಾ ಇದ್ರು. ಆದ್ರೆ ಈಗ ಸಿರಿ ಸದ್ದಿಲ್ಲದೆ ಮದುವೆ ಆಗಿದ್ದಾರೆ. ಹಾಗಾದ್ರೆ ಏನು ಎತ್ತ ಅಂತ ನೋಡ್ತಾ ಹೋಗೋಣ ಬನ್ನಿ. ಬಿಗ್ ಬಾಸ್ ಸೀಸನ್ ಕನ್ನಡ ಹತ್ತರಲ್ಲಿ ಹಲವು ವಿಭಿನ್ನ ವ್ಯಕ್ತಿತ್ವದ ವ್ಯಕ್ತಿಗಳು ಬಂದಿದ್ರು. ಸೊ ಪ್ರತಿ ಸೀಸನ್ ನಲ್ಲಿ ಕೂಡ ಸಹಜಾನೆ ಅಂತ ಹೇಳ್ಬೋದು. ಅದಕ್ಕೆ ಹಲವು ಟೀಮ್ಗಳು ಆಗತ್ತೆ, ಹಲವಾರು ಶತ್ರುಗಳು ಕೂಡ ಬದಲಾಗ್ತಾರೆ. ಈ ಬಾರಿ ನಾವು ಲಾಸ್ಟ್ ಟೈಮ್ ಗಿಂತ ಈ ಬಾರಿ ನೋಡೋದಾದ್ರೆ ಸಾಕಷ್ಟು ವಿಭಿನ್ನ ಮನಸ್ಥಿತಿ ಇರೋರು ಬಿಗ್ ಬಾಸ್ಗೆ ಬಂದಿದ್ರು. ಅದರಲ್ಲಿ ಸಿರಿ ಮದ್ವೆ ಕೂಡ ತುಂಬಾನೇ ಚರ್ಚೆಯಾಗಿತ್ತು ಆ ವಿಚಾರ. ಎಲ್ಲರೂ ಕೂಡ ವೈಯಕ್ತಿಕ ವಿಚಾರಗಳನ್ನ ಎಲ್ಲರ ಬಳಿ ಹೇಳ್ಕೊಂಡಂತ ಸಂದರ್ಭದಲ್ಲಿ ಸಿರಿ ಅವರು ಕೂಡ ತಮ್ಮ ವೈಯಕ್ತಿಕ ವಿಚಾರವನ್ನ ಮನಬಿಚ್ಚಿ ಮಾತನಾಡ್ತಾರೆ. ಅದರಲ್ಲೂ ಕೂಡ ಮದುವೆ ವಿಚಾರವನ್ನ ಫ್ರೆಂಡ್ಸ್ ಜೊತೆಗೆ ಕೂತು ಮಾತನಾಡ್ತಾರೆ. ಸೊ ಮದುವೆ ಯಾಕಾಗಿಲ್ಲ ಅನ್ನುವಂಥದ್ದನ್ನ ಕೂಡ ಹೇಳ್ಕೊಂಡಿದ್ದಾರೆ. ಮದುವೆ ಅನ್ನೋದಕ್ಕೆ ಸಾಕಷ್ಟು ಜನರಲ್ಲಿ ಸಾಕಷ್ಟು ಅಭಿಪ್ರಾಯಗಳಿರ್ತವೆ. ಇನ್ನು ಕೆಲವರಿಗೆ ಒಂದು ಫೋಬಿಯಾ ಕೂಡ ಇದೆ ಅಂತ ಹೇಳಲಾಗುತ್ತೆ. ಸಿರಿ ಅವರು ಹೇಳಿದ ಮಾತನ್ನ ಕೇಳಿದಾಗ ಕೂಡ ಅದು ಫೋಬಿಯಾ ಇರ್ಬೋದಾ ಅನ್ನುವಂಥ ಪ್ರಶ್ನೆ ಕೂಡ ಬರುತ್ತೆ. ಸೊ ಗೌರೀಶ್ ಬಳಿ ಹೇಳುವಂತ ಸಂದರ್ಭದಲ್ಲಿ ಬಹುಶಃ ನಿಮ್ಮೆಲ್ರಿಗೂ ಗೊತ್ತಿರ್ಬೋದು, ಜಗಳಗಳು ಬೆಳಿಗ್ಗೆ ಶುರುವಾಗಿ ರಾತ್ರಿಗೆ ಎಂಡ್ ಆಗ್ಬಿಡ್ಬೇಕು. ಆದ್ರೆ ಅದು ಹೇಗೆ ಆ ರಾತ್ರಿ ಅಡ್ಜಸ್ಟ್ ಆಗೋದು? ನನ್ನ ಸ್ನೇಹಿತರು ಕೂಡ ಇದ್ದಾರೆ, ದಿನ ಕಳೆದಂತೆ ಅವೆಲ್ಲ ಕಾಮನ್ ಆಗಿ ಹೋಗ್ತಾ ಬಿಡುತ್ತೆ. ಸೊ ನಾನ್ ಯಾಕೆ ಮದುವೆ ಆಗಿಲ್ಲ ಅಂತಂದ್ರೆ ಕಾಂಪ್ರಮೈಸ್ ಆಗ್ಲೇಬೇಕು. ಮದುವೆ ಆಗ್ಲಿ ರಿಲೇಶನ್ಶಿಪ್ ಆಗ್ಲಿ ಕಾಂಪ್ರಮೈಸ್ ಆಗ್ಲೇಬೇಕು. ಅದು ನನಗೆ ಇಷ್ಟ ಇಲ್ಲ. ಸೊ ಅವರ ಜೀವನ ಕೂಡ ಹಾಗೆ, ನನ್ನ ಜೀವನ ಕೂಡ ಹಾಗೆ ಹಾಳು ಮಾಡ್ಕೊಳ್ಳೋಕೆ ನಂಗೆ ಇಷ್ಟ ಇಲ್ಲ. ಆಕೆಗೆ ತಲೆಯಲ್ಲಿ ಅದೇ ಒಂದು ರೀತಿಯಾದಂಥದ್ದು ಇರುವಂಥದ್ದು. ಇನ್ನು ಸಿರಿ ಅಂದ್ರೆ ಎಂಥವರಿಗೂ ಕೂಡ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ, ಎಲ್ರಿಗೂ ಕೂಡ ಗೊತ್ತೇ ಇರುತ್ತೆ. ಸಾಕಷ್ಟು ವರ್ಷಗಳಿಂದ ಧಾರಾವಾಹಿ ಸಿನಿಮಾಗಳಲ್ಲಿ ನಟಿಸ್ತಾನೆ ಬಂದಿದ್ದಾರೆ, ಪೋಷಕ ಪಾತ್ರಗಳಲ್ಲಿ ಕೂಡ ಮಿಂಚ್ತಾನೆ ಬಂದಿದ್ರು. ಸಾಕಷ್ಟು ಜನರಿಗೆ ಅವರ ವೈಯಕ್ತಿಕ ವಿಚಾರ ಗೊತ್ತಿರ್ಲಿಲ್ಲ, ಅಂದ್ರೆ ಅವರು ಮದುವೆ ಆಗಿಲ್ಲ ಅನ್ನುವಂಥ ವಿಚಾರ ಗೊತ್ತಿರ್ಲಿಲ್ಲ.
ಬಿಗ್ ಬಾಸ್ಗೆ ಬಂದ ಮೇಲೇನೆ ಸಿರಿಗೆ ನಿಜವಾಗ್ಲೂ ಮದುವೆ ಆಗಿಲ್ವಾ ಅನ್ನುವಂತಹ ಪ್ರಶ್ನೆಯನ್ನ ಸಾಕಷ್ಟು ಅಭಿಮಾನಿಗಳು ಮಾಡಿದ್ರು. ಇನ್ನು ಟ್ರೋಲಿಗರಿಗೆಲ್ಲ ಸಿರಿ ಕ್ರಶ್ ಅಂತಾನೆ ಹೇಳ್ಬೋದು. ಸಿರಿ ಆಗ್ಲೂ ಹೀರೋಯಿನ್, ಈಗಲೂ ಹೀರೋಯಿನ್. ಸಿರಿ ವಿಭಿನ್ನ ಪಾತ್ರಗಳ ಮೂಲಕ ಎಲ್ಲರ ಮನಸ್ಸನ್ನು ಮುಟ್ಟಿದವರು. ಹೀಗಾಗಿ ಸಿರಿ ಅಂದ್ರೆ ಟ್ರೋಲಿಗರಿಗೆ ಕೂಡ ಸಿಕ್ಕಾಪಟ್ಟೆ ಇಷ್ಟ ಅಂತಾನೆ ಹೇಳ್ಬೋದು. ಸ್ನೇಹಿತರೆ, ಸಿರಿ ಮದುವೆ ಆಗದೆ ಇರೋದಕ್ಕೆ ಇನ್ನೊಂದು ರೀಸನ್ ಕೂಡ ಇದೆ. ಸಿರಿ ಚಿಕ್ಕವರಿದ್ದಾಗ ನಡೆದಂತಹ ಆ ಒಂದು ಘಟನೆಗೆ ಮದುವೆ ಆಗದೆ ಇರೋದಕ್ಕೆ, ಅಂದ್ರೆ ಇಷ್ಟು ದಿನಗಳ ಕಾಲ ಮದುವೆ ಆಗದೆ ಇರೋದಕ್ಕೆ ಕಾರಣ ಅಂತ. ಸೊ ಕನ್ನಡ ಆಗಿರ್ಬೋದು, ತಮಿಳು, ತೆಲುಗು ತಮಿಳು ತೆಲುಗಿನಲ್ಲಿ ನಟಿಸಿ ಖ್ಯಾತಿ ಪಡೆದಂತಹ ನಟಿ ಸಿರಿ ಅವರು ಬರೋಬ್ಬರಿ ಮೂವತ್ತು ಸೀರಿಯಲ್ಗಳಲ್ಲಿ ನಟಿಸಿದ್ದಾರೆ. ನಲವತ್ತು ವರ್ಷ ವಯಸ್ಸಾದ್ರೂ ಕೂಡ ಯಾಕೆ ಮದುವೆ ಆಗಿಲ್ಲ ಅನ್ನುವಂಥ ಪ್ರಶ್ನೆ ಇಷ್ಟು ದಿನಗಳ ಕಾಲ ದೊಡ್ಡ ಯಕ್ಷ ಪ್ರಶ್ನೆಯಾಗಿಯೇ ಉಳಿದಿತ್ತು. ಸಿರಿ ಅವರು ನಟನೆಯತ್ತ ಸಾಕಷ್ಟು ಆಸಕ್ತಿ ಹೊಂದಿದ್ರು. ಮದುವೆ ತಮ್ಮ ವೃತ್ತಿ ಜೀವನಕ್ಕೆ ಅಡ್ಡಿ ಆಗ್ಬಾರ್ದು ಅಂತ ಬಯಸ್ತಾರೆ. ನಟಿ ಸಿರಿ ತನ್ನ ವೃತ್ತಿ ಬದುಕಿಗೆ ಸಾಕಷ್ಟು ಪ್ರಾಮುಖ್ಯತೆಯನ್ನ ನೀಡ್ತಾರೆ. ಅಂದ್ರೆ ಅಂಥದ್ದೇ ಒಂದು ಸಪೋರ್ಟ್ ಮಾಡುವಂತಹ ಸಂಗಾತಿ ಬೇಕು ಅನ್ನುವಂಥದ್ದು ಸಿರಿಯ ಬಯಕೆ ಆಗಿತ್ತು. ಯಾವುದೇ ಸೀರಿಯಲ್ ಆಗಿರ್ಬೋದು, ಸಿನಿಮಾ ಆಗಿರ್ಬೋದು, ಅದಕ್ಕೆ ನನ್ನ ಗಂಡ ಕೂಡ ನನಗೆ ಫ್ರೆಂಡ್ ಆಗಿ ಸಪೋರ್ಟ್ ಮಾಡಬೇಕು ಅನ್ನುವಂಥದ್ದು ಆಕೆಗೆ ಇತ್ತು. ಇನ್ನು ಯೌವನದಲ್ಲಿದ್ದಾಗಲೇ ಸಿರಿ ಇಂಥದ್ದೊಂದು ನಿರ್ಧಾರಕ್ಕೆ ಬಂದಿದ್ರು ಅಂತ ಹೇಳಲಾಗತ್ತೆ. ಇನ್ನು ಕೆಲವು ವರದಿಗಳ ಪ್ರಕಾರ ನೋಡೋದಾದ್ರೆ, ಚಿಕ್ಕ ವಯಸ್ಸಿನಲ್ಲಿ ತಮ್ಮ ಅಕ್ಕನ ಮದುವೆಯ ಜೀವನವನ್ನ ಕಂಡು ಸಿರಿ ಬೇಸತ್ತಿದ್ರಂತೆ. ಇದರಿಂದ ಸಿರಿ ಭಾವನೆಗಳಿಗೆ ಘಾಸಿಯಾಗಿ ಅವರು ಮದುವೆ ಜೀವನದ ಮೇಲೆ ಇಂಟ್ರೆಸ್ಟ್ ಅನ್ನ ಕಳ್ಕೊಂಡಿದ್ರು ಅನ್ನುವಂಥ ಒಂದಷ್ಟು ವರದಿಗಳು ಕೂಡ ಇದೆ. ಇನ್ನು ಸೌಂದರ್ಯ ವೈವಾಹಿಕ ಜೀವನ ಹಾಳಾಗಿದ್ದೇ ಸಿರಿ ಅವರು ಮದುವೆ ಆಗದೆ ಇರೋದಕ್ಕೆ ಕಾರಣ ಅನ್ನುವಂಥದ್ದು. ಆದ್ರೆ ಸಿರಿ ಆಗ್ಲಿ ಅಥವಾ ಅವರ ಮನೆಯವರಾಗ್ಲಿ ಸ್ಪಷ್ಟನೆಯನ್ನ ಕೊಟ್ಟಿಲ್ಲ. ಸೊ ಸದ್ಯಕ್ಕೆ ಸಿಗ್ತಾ ಇರುವಂತಹ ಮಾಹಿತಿ ಏನಪ್ಪಾ ಅಂತಂದ್ರೆ, ಸಿರಿ ಅವರು ದೇವಸ್ಥಾನದಲ್ಲಿ ಸಿಂಪಲ್ ಆಗಿ ಮದುವೆ ಆಗಿದ್ದಾರೆ ಅನ್ನುವಂಥದ್ದು. ಯಾರನ್ನ ಮದುವೆ ಆದ್ರು ಅನ್ನುವಂಥ ಪ್ರಶ್ನೆ ಕೂಡ ಬಹುಶಃ ನಿಮ್ಗೆ ಬರಬಹುದು. ಆದ್ರೆ ಅದರ ಬಗ್ಗೆ ಮಾಹಿತಿಯನ್ನ ಸಿರಿ ಆಗ್ಲಿ ಅಥವಾ ಯಾರು ಕೂಡ ಅವರ ಮನೆಯವರು ಹಂಚ್ಕೊಂಡಿಲ್ಲ, ಮೀಡಿಯಾ ಮುಂದೆ ಕೂಡ ಬಂದು ಹಂಚ್ಕೊಂಡಿಲ್ಲ. ಒಂದು ಚಿಕ್ಕ ದೇವಸ್ಥಾನದಲ್ಲಿ ದೇವರ ಮುಂದೆ ಹಾರವನ್ನ ಬದಲಾಯಿಸಿಕೊಂಡು ತಾಳಿಯನ್ನ ಕಟ್ಕೊಂಡು ತಮ್ಮ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಇನ್ನು ಇವರ ಮದುವೆಯಾದ ಹುಡುಗ ಏನು ಎತ್ತ, ಅರೇಂಜ್ ಮ್ಯಾರೇಜಾ ಏನು ಲವ್ ಮ್ಯಾರೇಜಾ ಏನು ಎತ್ತ ಅಂತ ಏನು ಕೂಡ ಗೊತ್ತಿಲ್ಲ. ಬಟ್ ಒಂದಷ್ಟು ಕ್ಲಿಪ್ಪಿಂಗ್ಸ್ಗಳು, ವಿಡಿಯೋ ಕ್ಲಿಪ್ಪಿಂಗ್ಸ್ಗಳು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇವೆ. ಸಿರಿ ಅವರು ಮದುವೆ ಆಗಿರೋದಂತೂ ಕನ್ಫರ್ಮ್ ಆಗಿರುವಂಥದ್ದು. ಹಾಗಾದ್ರೆ ಸಿರಿ ಅವರು ಯಾರನ್ನ ಮದುವೆ ಆದ್ರು ಅನ್ನುವಂಥದ್ದು ಇನ್ನಷ್ಟೇ ಗೊತ್ತಾಗಬೇಕಿದೆ. ಸಿರಿ ಮದುವೆ ಆಗಿರೋದು ನಿಮ್ಗೆ ಎಷ್ಟು ಖುಷಿ ಕೊಟ್ಟಿದೆ? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ.